ಯಾವಾಗ ಹನಿ ಟ್ರ್ಯಾಪ್ನ ವಿಷಯ ಇಷ್ಟೆಲ್ಲ ಚರ್ಚೆಯಾಗೋದಕ್ಕೆ ಶುರುವಾಯಿತೋ, ರಾಜರಾಜೇಶ್ವರಿ ನಗರದ ಶಾಸಕ ಬಿಜೆಪಿ ನಾಯಕ ಮುನಿರತ್ನ ಅವರು ಎದ್ದು ನಿಂತ್ಕೊಂಡು, ಶಾಸಕ ಮುನಿರತ್ನ ಅವರು ಜೈಲು ಕಂಡು ಬಂದಿದ್ದಾರೆ. ಅವರ ಮೇಲಿನ ಆರೋಪ ಕೂಡ ಹನಿ ಟ್ರ್ಯಾಪದ್ದು, ಜೊತೆಗೆ ಅತ್ಯಾಚಾರದ್ದು, ಅತ್ಯಾಚಾರ ಮತ್ತು ಹನಿ ಟ್ರ್ಯಾಪ್. ಶಾಸಕ ಮುನಿರತ್ನ ಶನಿದೇವರದ್ದು, ನೊಣವಿನಕೆರೆ ಅಜ್ಜಯ್ಯನದ್ದು ಮತ್ತು ಪ್ರತ್ಯಂಗಿರಾ ದೇವಿದು ಫೋಟೋ ಪ್ರಿಂಟ್ಔಟ್ ಹಾಕಿಸ್ಕೊಂಡು ಲ್ಯಾಮಿನೇಷನ್ ಮಾಡಿಸ್ಕೊಂಡು ಬ್ಯಾಗ್ನಲ್ಲಿ ಇಟ್ಕೊಂಡು ಬಂದಿದ್ರು. ಒಂದೊಂದೇ ಒಂದೊಂದೇ ತೆಗೆದು ಮುಂದಿಟ್ಟು ನಾನು ಅತ್ಯಾಚಾರ ಮಾಡಿದ್ದೇ ನಿಜ ಅನ್ನೋದಾದ್ರೆ ಈ ಈ ಫೋಟೋಗಳ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡಿ ಅಂದ್ರು. ನನ್ನ ರಾಜಕೀಯ ಜೀವನ ಹಾಳು ಮಾಡ್ದಂಗೆ ಬೇರೆಯವ್ರದ್ದು ಹಾಳು ಮಾಡ್ತಾರೆ, ಮಕ್ಕಳು ಮೊಮ್ಮಕ್ಕಳ ಮುಂದೆ ತಲೆ ಎತ್ಕೊಂಡು ಓಡಾಡದೆ ಇರೋ ಹಂಗಾಗಿದೆ ಅಂದ್ರು. ಮಾಗಡಿ ಶಾಸಕ ಬಾಲಕೃಷ್ಣ ಎದ್ದು ನಿಂತು ಮುನಿರತ್ನರಿಗೆ ಟಾಂಗ್ ಕೊಡೋ ಪ್ರಯತ್ನ ಮಾಡಿದ್ರು. ಕೇಸ್ ಕೋರ್ಟ್ನಲ್ಲಿದೆ, ನಿಮಗ ಆ ಮಹಿಳೆ ಪರಿಚಯ ಇಲ್ವಾ ಇತ್ಯಾದಿ ಇತ್ಯಾದಿ.
ಅದಕ್ಕೆ ಸಂಬಂಧಪಟ್ಟಂಗೆ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ. ನನ್ನ ಮೇಲಾಗಿರುವಂತ ಅತ್ಯಾಚಾರನ ಸಿ ಬಿ I ಕೊಡೋದಕ್ಕೆ ಅಂತ ನಾನು ಇವತ್ತು ಅಧಿಕಾರ ಇದೆ ಸರ್ಕಾರಕ್ಕೆ ಸಿ ಬಿ I ಕೊಡೋದಕ್ಕೆ. ಯಾರು ಮಾಡಿದ್ರು ಸರಿ, ನಾನು ತಪ್ಪು ಮಾಡಿದಿನ ಗಲ್ಗಾಕ್ರಿ, ಸಿ ಬಿ I ಕೊಟ್ಬಿಟ್ಟು ಎನ್ಕ್ವೈರಿ ಮಾಡಿಸಿ.
ಆಯ್ತು.
ಒಂದಂತೂ ಹೇಳ್ತೀನಿ, ಮುಂದಿನ ದಿನದಲ್ಲಿ ಎಲ್ಲಾ ಶಾಸಕರಿಗೂ ಹೇಳ್ತೀನಿ, ನಮ್ಮ ಜೀವನ ಹಾಳು ಮಾಡೋದಕ್ಕೆ ಎಷ್ಟು ಬೇಕು ಅಷ್ಟು ನಡೀತಾ ಇದೆ. ನನ್ನ ಜೀವನ ಹಾಳಾಗೋಗ್ಲಿ ಸಭಾಧ್ಯಕ್ಷರೇ, ದಯವಿಟ್ಟು ಮಾತಾಡಕ್ಕೆ ಅವಕಾಶ ಕೊಡಿ.
ಓಕೆ, ಅಲ್ಲ ಈಗೆಲ್ಲ ಮತ್ತೆ ಮಾತಾಡ್ತೀನಿ, ಮಾತಾಡೋಕೆ ಮಾತಾಡಿ, ಮಾತಾಡೋಕೆ ಮಾತಾಡಿ, ಮಾತಾಡೋಕೆ ಮಾತು ಮುಗಿತ ಮಾತು ಈಗ ಸಬ್ಜೆಕ್ಟ್ ಅಲ್ಲ, ಈಗ ಬಜೆಟ್ ಅಲ್ಲಿ ಮಾತು
ನನಗೆ ಐದು ನಿಮಿಷ ನೀವು ಕೊಡ್ಲೇಬೇಕು ಅಧ್ಯಕ್ಷರೇ. ಹೇಳಿ, ನನ್ನ ಜೀವನ ಹಾಳಾಗೋದ್ರು ಪರವಾಗಿಲ್ಲ, ನನ್ನ ಮಕ್ಕಳು ದೊಡ್ಡವರಾಗಿದ್ದಾರೆ. ಕೇಳಿ ಸಭಾಧ್ಯಕ್ಷರೇ, ನಿಮ್ಮ ಕೈ ಮುಗಿದು ಕೇಳ್ತೀನಿ, ಕೇಳ್ಕೊಳ್ಳಿ.
ಮಾತಾಡುವಾಗ ಮಾತಾಡಿ.
ಇವತ್ತು ನನ್ನ ಮೊಮ್ಮಕ್ಕಳು, ಅವ್ರಿಗೆ ಹದಿನೈದು ವರ್ಷ, ಅವ್ರು ಏನಂತ ತಲೆ ಎತ್ಕೊಂಡು ಓಡಾಡ್ತಾರೆ.
ಆಯ್ತು, ಮಾತ್ ಮಾತಾಡುವಾಗ ಮಾತಲಿ.
ನಾನು ರೇಪ್ ಮಾಡಿದ್ರೆ ನೀವ್ ಏನ್ ಬೇಕಾದ್ರೂ ಪನಿಷ್ಮೆಂಟ್ ಕೊಡಿ, ರೇಪ್ ಮಾಡಿಲ್ಲ ಸಭಾಧ್ಯಕ್ಷರೇ.
ಆಯ್ತು
ಇವತ್ತು ಇಲ್ಲಿ ಬರ್ಲಿ, ಇವತ್ತು ಇವತ್ತು ಬಂದ್ಬಿಟ್ಟು ನನ್ನ ಎದುರುಗಡೆ ಪ್ರಮಾಣ ಮಾಡ್ಲಿ. ಅವ್ರು ಮುಗಿಯಂತ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಮುಗೀತಾರೆ, ಪ್ರಮಾಣ ಮಾಡ್ಲಿ, ನಾನು ರೇಪ್ ಮಾಡಿದ್ದೀನಿ ಅಂತ.
ಆಯ್ತು ಆಯ್ತು, ಇದ್ದಲ್ಲಿ ಇಲ್ಲಿ ಮಾತು ಆಗ್ತಾ ಮತ್ತೆ ಆಯ್ತು, ಮತ್ತೆ ಮುಖ್ಯ ಮಂತ್ರಿ ಆಯ್ತು, ಗೃಹ ಸಚಿವ ವಿಷಯ ಮಾತಾಡಿ.
ಅಜ್ಜ ಮುಗೀತಾರೆ, ರೇಪ್ ಮಾಡ್ಲಿ, ನಾನ್ ಮಾಡಿ ಹೇಳಿ ಪ್ರತ್ಯಂಗಿರಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾನೆ, ಬರ್ಲಿ, ನನ್ ಮೇಲೆ ರೇಪ್ ಕೇಸ್ ಮಾಡಿದೀನ ನಾನು ಹೇಳಿ. ನನ್ ಮೇಲೆ ರಮೇಶ್ ಜಾರಕಿಹೊಳಿ ಜೀವನ ಹಾಳು ಮಾಡುದು, ರೇವಣ್ಣನ ಮನೆ ಹಾಳು ಮಾಡುದು, ನನ್ನ ಮನೆ ಹಾಳು ಮಾಡುದು, ರೇವಣ್ಣನ ಮನೆ ಹಾಳು ಮಾಡಕ್ ಬಂದ್ರವೆ.
ಆಯ್ತು, ಮಾತಾಡಿ. ನೋಡಿ, ಏನ್ ಬೇಕು ಅದು ಮಾತಾಡಿ, ಏನ್ ಮಾತಾಡ್ತೀರಿ, ಯಾವ ಶಬ್ದ ಅದು ಮಾತಾಡಿ. ನೋಡಿ, ನಾನು ಕೂತ್ಕೊಂಡು ಸುಮ್ಮನೆ ನೋಡಿ, ಸುಮ್ಮನೆ ಕೂತ್ಕೋಬೇಕಾಗ್ತದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.